ಪ್ಲಾಸ್ಟಿಕ್ ಅವೇನ್ರಿ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅವೇನ್ರಿ, ಪ್ಲಾಸ್ಟಿಕ್. ಒಡದ ಕೊಡ, ಹರದ ಡಬ್ಬಿ, ಮುರದ ಚರಿಗೆ, ಜಲ್ದಿ ಜಲ್ದಿ ತಗೊಂಬರ್ರಿ. ಛೇ ಛೇ ಛೇ, ತಿರುಗಿ ತಿರುಗಿ ಸಾಕಾಗಿ ಹೋಯ್ತು ನೋಡ್ರಿ. ಅವನವನ ನಮ್ಮ ಬಿಸ್ನೆಸ್ಸೇ ಇಂಪ್ರೂವ್ಮೆಂಟ್ ಆಗಲ್ಲಾಯ್ತು. ನಾ ಲವ್ ಮಾಡಿದ ನನ್ನ ಮಧುರಂಗಿನೂ ಸಿಗುವಳು. ಓಹೋ, ಈ ಕಡೆನೆ ಹೊಂಟದಲ್ಲ ನನ್ನ ಪ್ರೀತಿಯ ಪಾರಿವಾಳ. ಬರ್ಲಿ ಬರ್ಲಿ ತಡಿ. ಲೇ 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 ಮದರಂಗಿ, ಎತ್ತು ಕೂಡ್ಲೆ ಹಂಡ್ರೆಡ್ ಸ್ಪೀಡ್ನಲ್ಲಿ ಓಡ್ಕೋತ ಹೊಂಟಿಯಲ್ಲ, ಎಲ್ಲಿ ಹೊಂಟಿಯಲ್ಲ?
ಎಲ್ಲಿ ಹೊಂಟಿ ಅಂತ ಕೇಳಾಕತ್ತಲ್ಲ. ಮುಂಜಾನೆ ಎದ್ದು ಹರ್ದಿವ್ ಅದಾವೇನ್ರಿ, ಮುರ್ದಿವ್ ಅದಾವೇನ್ರಿ, ಪ್ಲಾಸ್ಟಿಕ್ ಐತೇನ್ರಿ ಅಂತ ಹೇಳ್ಕೊಂತ ಅಡ್ಡಾಡೋ ನಿನಗೆ ಎಲ್ಲಿ ಗೊತ್ತಾಗ್ಬೇಕು?
ನೀ ಕೈಯಾನ ಪ್ಲಾಸ್ಟಿಕ್ ಚರಗಿ ನೋಡಿ ನನಗೆ ಮಾರಾಕ ತಗೊಂಡು ಹೊಂಟಿ ಅಂತ ಮಾಡಿದಲೇ ನಾನು. ಈಗ ಗೊತ್ತಾಯ್ತು ನನಗ ನೀ ಇದಕ್ಕೆ ಹೊಂಟಿ ಅಂತ.
ಏನು? ಯಾಕ ಮುಂಜಾನೆ ಎದ್ದು ನೀ ಚರ್ಗಿ ಒಯ್ಲಾರ್ದೇನ ಕೊಡ ಒಯ್ತಿ?
ನಮ್ಮ ಜಾಯಮಂದಾಗಿಲ್ಲ ಚರಿಗೆ ಪರಿಗೆ ತಗೊಂಡು ಹೋಗೋದು. ಏನಿದ್ರು
ಮತ್ ಏನು ಒಯ್ಯವ?
ಸೀದಾ ಡೈರೆಕ್ಟ್ ಹಳ್ಳ ದಂಡಿಗೆ ಹೋಗಿ ಎಲ್ಲಾ ಮುಗಿಸ್ಕೊಂಡು ಎರಡು ಸಾರಿ ನೀರಾಗ ಮುಳುಗಿ ಎದ್ದು ಎಲ್ಲ ಕ್ಲೀನೇ.
ಅಲ್ಲೋ, ಹಳದಾಗ ನೀರ್ ಇಲ್ಲ ಅಂದ್ರೆ ಏನ್ ಮಾಡ್ತಿ? ಕಲ್ಲು ಹೊಡ್ಸ್ಕೊಂಡ್ ಬರ್ತೀನಿ.
ಏ ಅದಾವಲ್ಲಲೇ ನಮ್ಮ ಸ್ವಚ್ಛ ಭಾರತ ಸಾರಥಿಗಳು.
ಸ್ವಚ್ಛ ಭಾರತ ಸಾರಥಿಗಳು ಅವು ಯಾವ ಹೋಯಪ್ಪ?
ಈ ವಿಷ್ಣುವಿನ ಹನ್ನೊಂದನೇ ಅವತಾರ ಆ ಬಾದಾಮಿ ಚಾಣಕ್ಯರ ಕಾಲದ ರಾಜರತ್ನಗಳಲ್ಲಿ
ಹಂದಿ.
ಪಕ್ಕ ನನ್ನ ರೂಟಿಗೆ ಬಂದಿನಿ. ಈಗ ಇನ್ನೊಂದು ಐದು ಮಿನಿಟ ಕುಂಡ್ರಿತೀನಿ ಬಿಡ್ರು ಅಂದ್ರು. ನಾ ಮುಂದ್ ನೀ ಮುಂದ್, ನಾ ಮುಂದ್ ನೀ ಮುಂದ್, ಎಲ್ಲಾ ಕ್ಲೀನ್ ಮಾಡಿ ಮನಿಗೆ ಹತ್ಕೊಡ್ತಾವಲೇ.
ಓ ಚೀ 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 ಚೀ. ನನಗ ಅರ್ಜೆಂಟ್ ಐತಿಲ್ಲ, ನಿನಗ್ ಬಳ್ಯಾಕ ಅಂತೀನಿ ನೋಡು, ದಾರಿ ಬಿಡು.
ಬಳ
ಯಾಕಂದ್ರ ಅರ್ಜೆಂಟ್ ಬಾಳ ಐತಿ, ನೀ ಮನಿ ಕಡೆಗ್ ಬಾ, ನಂದು ಒಂದು ಒಡದ ಕೊಡ್ತೀನಿ. ಅದಾವೇನ್ರಿ?
ನಿನ್ನ ತಳ ಯಾವಾಗ ಒಡಿತು, ಹೆಂಗ ಒಡಿತು, ಎಷ್ಟೊತ್ತನಾಗ ಒಡಿತು, ಒಡೆ ಹೊತ್ತನಾಗ ನೀ ಎಲ್ಲಿದ್ದೆ, ಪಟ ಪಟ ಹೇಳಲೇ. ಐಗೋಳ ಅಜ್ಜಾಯಿ ಮುತ್ತನ ಬಳಿ ಹೋಗಿ ಪಂಚಂಗ್ ಕೇಳಿ ಬರ್ತೀನಿ.
ನಾ ಹೇಳಿದ್ದು ನನ್ನ ಕೊಡದ ತಳ ಅಲ್ಲ, ನನ್ ತಳ ಅಲ್ಲ, ನನ್ನ ಕೊಡದ ತಳ ಒಡದೈತಿ ಅಂತಂದೆ.
ಅದೇ ಅಂತೀನಿ ನಾನು, ನಿನ್ನ ಕೊಡನರೆ ಕೊಡನ, ಅದು ಏನು ಕೊಡಲೆ, ಅಳತಿ ಮೀರೈತಿ ನಿನ್ನ ಕೊಡ.
ಏ ಮೂಳ, ಹಳೆ ಮೂಳ, ಏನದು? ಅಲ್ಲ, ಇಷ್ಟೆಲ್ಲ ಮಾತಾಡಕತ್ತಲ್ಲ, ನಾ ಹೇಳಿದ್ದು ಸ್ವಲ್ಪ ನನಗ ಟೈಮ್ ಕೊಡು ಮಾತಾಡಕ. ನಾ ಏನಂದಿನ ಗೊತ್ತೇನು? ನನ್ನ ಪ್ಲಾಸ್ಟಿಕ್ ತಳ ಇರ್ತೈತಲ್ಲ ಕೊಡಕ, ಅದನ್ನ ಒಡದೈತಿ ಅಂತ ಅಂದೆ.
ಅದೇ ಅಂತೀನಿ ನಾನು, ನಿನ್ನ ಕೊಡ ಇಷ್ಟ್ಯಾಕ ಲೇಟ್ ಆಗಿ ಹೊಡಿತಂತ ತಿಂಗ ಬಡ್ದಿತ್ತಲೇ ನನಗ.
ಹೋಗ್ಲಿ ಬಿಡು.
ಹೋಗ್ಲಿ ಬಿಡು ಮದರಂಗಿ, ಬೆಳ ಬೆಳಗ್ಗೆ ನಿನ್ನ ದರ್ಶನ ಆಯ್ತಲ್ಲ ಅಷ್ಟು ಸಾಕು ನನಗ.
ಹ್ಮ್ ಆಯ್ತು.
ಬೆಳ ಬೆಳಗ್ಗೆ ನಿನ್ನ ಮುಖ ನೋಡಿ ಒಂದು ಸಾರಿ ಕಣ್ಣು ಹೊಡೆದು ಸ್ವಲ್ಪ ಟೈಮ್ ಸಿಕ್ತಂದ್ರ ಒಂದು ಹಾಡ ಹಾಡಿ ಮುಂದ ನಮ್ಮ ಬಿಸಿನೆಸ್ ಹೋದ್ರ ಅವತ್ತಿನ ಬಿಸಿನೆಸ್ ಫುಲ್ ಜೋರಲೆ.
ಹೌದೌದೌದೌದೌದು ಹೌದ ನನ್ನ ರಜಾ ಕೊತ್ತಂಬರಿ ಬೀಜ.
ಮೇಡಮ್ಮಾರ
ಹೇಳ್ರಿ ಸರ, ನಿಮ್ದೇ ಇರ್ತೈತಿ ಹೇಳ್ರಿ.
ಏನು ಚಂದ ಜಾಡಿಸ್ತೀರಿ.
ಕೂದಲದಾವೇನ್ರಿ?
ಹಾ, ಅವ ಕೂದಲ್ ಕೇಳ್ತಾನ, ನೀವು ಪುಗ್ಗ ಕೇಳ್ರಿ, ಅವ ಪುಣ್ಯ ಕೇಳ್ತಾನ. ಹೋಗ್ಲಿ ಬಿಡ, ಒಡದೇದ ಕೊಡಕ ಏನ್ ಮಾಡಿ?
ಲೇ ಲೇ ಲೇ, ಹಿಂಗ ನಡ ರಸ್ತದ ನಿಂತು ಕೇಳಿದ್ರೆ ಹೆಂಗ್ ಹೇಳಲೆ ನಾನು? ನಿನ್ನ ಕೊಡ ಕೈಯಾಗ ತೋಬೇಕು, ಬಡದು ನೋಡ್ಬೇಕು, ಥಿಕ್ನೆಸ್ ಚೆಕ್ ಮಾಡ್ಬೇಕು, ಮೆಜರ್ಮೆಂಟ್ ಮಾಡಿ ಕ್ವಾಲಿಟಿ ಚೆಕ್ ಮಾಡಿ ಇನ್ನ ನಿನ್ನ ಕೊಡಕ್ಕಿಟ್ಟೇ ರೇಟ್ ಆಗತ್ತಂತ ಹೇಳ್ತೀನಲೇ.
ಹ್ಮ್ ಇಟ್ಟೆಲ್ಲ ಚೌಕಾಸಿ ಮಾಡ್ತೀನಿ ನೀ
ಹೌದು, ಮತ್ತ ಮೊದಲೇ ನಾ ಮುಟ್ಟಂಗಿಲ್ಲ, ಮುಟ್ಟದಂದ್ರ ಪೂರಾ ಮುಗಿಸೂತನ ಬಿಡ ಮಗನೇ ಅಲ್ಲ.
ಯಾಕ? ಮತ್ತ್ಯಾಕ ತಡ ಮಾಡ್ತಿ?
ನೀ ಎಬ್ಬಸ್ ನಂದು ಹೇಳ ತಡ ಇಲ್ಲ.
ಎಬಸ್ ಎಬಸ ಅಂದ್ರೆ ಹೊತ್ತೊಂಡ ಮಾರಿಗೆ ಎಬ್ಬಿಸ್ತಿ.
ನಮ್ದೇನಿದ್ರು ನಸ್ಕಿನ ಮಾರಿಗೆ
ಅಲ್ಲಿ ಮುಕುಂದದ ಸ್ವಲ್ಪ ನೋಡು ಹೆಂಗೈತದ.
ನೋಡಿನಿ.
ಅದ್ ಯಾವಾಗಿದ್ರು ಬ್ಯಾಟ್ರಿ ಚಾರ್ಜ್ ಇದ್ದಂಗ ಅದು, ವಜ್ರಕಾಂತ ಇದ್ದಂಗ ಅದು.
ವಜ್ರಕಾಂತನ ಡಾವೆ ಬೇರೆ, ನನ್ನ ಡಾವೆ ಬೇರೆ.
ಬರ್ರಿ, ಯಾವ ವಜ್ರಕಾಂತ ಬರ್ರಿ ಇಲ್ಲಿ.
ನಿನಗೆ ನೋಡಿದ್ರೆ ನನಗೆ ಯಾವ ಪೇಚ್ ಹಾಕ್ಬೇಕನ್ನೋದೇ ತಿಳಿಯಲಾಗ್ಯದ. ಪೇಚಿನ ಮಾಹಿತಿ ಹೇಳ್ತ ಕೇಳು.
ಹ್ಮ್
ಉಕ್ಕುಡ ಪೇಚ, ಕಾಲ್ಗಿಂಚಿ ಪೇಚ, ಕೈಮುರುಡಿ ಪೇಚ, ಗಜರಿ ಪೇಚ, ದಸ್ತ ಪೇಚ, ದೌರಂಗ ಪೇಚ, ಬಾಜು ಸಖಿ ಪೇಚ, ಹಿಡಕಲ್ ಪೇಚ, ಲಾಟಿ ಬಂದ ನಿನಗ ಡುಬನಾಗಿ ಪೇಚ ಹಾಕಬೇಕಂತ ಮಾಡೀನಿ.
ಏನ್ ಹಾಕ್ತಾನಂತ ಒಬ್ರು ಹೇಳ್ರಿ, ಹಂಗ್ಯಾಕ್ ಮಾಡ್ತೀರಿ? ಮತ್ತ ಅವ್ರ ಅಲ್ಲ, ಅವನು ಬಿಟ್ಟು ಮತ್ತ ನೀವೆಲ್ಲರೂ ಹಾಕಿರ ಒಬ್ರ ಸಿಕ್ಕಿದ್ದ ಚಾನ್ಸ್ ಅಂತ ಹೇಳಿ.
ಅವ್ರಿಗೆ ಹೇಳಕ್ ಬರೋದಿಲ್ಲ, ನೀ ಏನಿದ್ರು ನನಗ್ ಕೇಳು.
ಹಾ
ನನ್ನ ಪೇಚ ಕುಂಡ್ರಲಾಗ ಅವ್ರ ಪೇಚಲ್ಲಿ ಕುಂಡಿರ್ಬೇಕು ನಿನಗ.
ಮಾಂಗ್ರಿ ಹಾಕ್ ನೋಡಮ್ಮ, ಅದ್ ಎಂತದ್ರ ಹಾಕಿ ನೋಡ್ತೀನಿ.
ಹಾಕೋ ಹಾಕ್.
ಒಂದ್ ಅವಂದ್ರ ಅವ ಏನೇ ಇದ್ರು ಅಲಾಪ್ ದೇವ್ರ ಕುಣ್ದ ಕುಣ್ದ ಅಂದ್ರ ಒದ್ದ ಬಿಡ್ತೀನಿ ನಾ ಈ ಸಲ.
ಉಡ್ ಉಡ್ಚ ಉಡ್ಚಣ ಸರ.
ಬಿಸಿಲು
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹೌದ.
ಏ ಹುಡುಗಿ ನೀ ಆಗಿರಿಲ್ಲ, ಗೋಳಸಾರ ಮಾವಗ ಹೊಲದಲ್ಲ,
ಕಬಡ್ಡಿ.
ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಆಗಿರಿಲ್ಲ, ಏ ಹುಡುಗಿ ನೀ ಆಗಿರಿಲ್ಲ, ಗೊಳಸಾರ ಮಾವಗ ಹೊಲಿತಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗೆಂತ ಚೆಲುವೆ ಸಿಗಲಿಲ್ಲ. ಕೋಟಿ ಬಣ್ಣ ಹುಡುಗಿ ನಿನ್ನ ಮ್ಯಾಲ, ನೀ ನಕ್ಕರೆ ಇದು ಹಾಲು ಅಲ್ಲ. ಮಾಡಿಕೊಂಡ ಬರ್ತೀನಿ ಶೈಲ, ಮಾಡಿಕೊಂಡ ಬರ್ತೀನಿ ಶೈಲ, ನೋಡುವಾಕಿ ನಿನ್ನ ನನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಆಗುರಿಲ್ಲ, ಏ ಹುಡುಗಿ ನೀ ಆಗುರಿಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಕಬಡ್ಡಿ
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಆಗುದಿಲ್ಲ, ಏ ಹುಡುಗಿ ನೀ ಆಗುದಿಲ್ಲ, ದೂರವಾಗಿ ನಿನ್ನ ನನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಪುಂಗಿ ಬಾರ್ಸ್ಕೊತ ಹಿಂದ ಹೊಂಟಾನ್ರಿ. ಮತ್ ಗದ್ಲ
ಏನಿದೆ ಹೊಡಿಬಿಡು.
ಗದ್ಲ ಎಬ್ಸ ಮುಂದ್ ಹಾಕತ್ ಹೋಗ್ ಕೂತಾಳಲ್ಲಿ. ಹೋಗ ನಂಗ ಕಾಲ್ಮಾರ್ ತಗೊಂಡ್ ಬಡ್ದ ಬಿಡ್ತಾನ. ಮುಕುಂದ ಕಮ್ here, come here.
ಹಾಲ್ರಿ ಹಾಲ, ಪವರ್ಫುಲ್ ಹಾಲ, ಜವಾರಿ ಮಸ್ತ್ ಮಸ್ತ್ ಹಾಲ.
ತಡಿ ಮುಕುಂದ, ಹುಚ್ಚ ಹಿಡಿದು ಸೂರತ್ನವ್ರು ಈ ಕಡೆ ಬರಾಕತ್ತಾರ, ಯಾಕೆ ಬರಾಕತ್ತಾರ ಅವ್ರದ್ದು ಒಂದ್ ಸ್ವಲ್ಪ ಕೇಳ್ ತಡಿ, ಸಮಸ್ಯೆ ಏನೈತಿ.
ಲೇ ಮಗನ ಮುಕುಂದ, ಏನ ಗಂಟು ಬಿದ್ದಿಲೆ
ಏ ಹುಡುಗ್ಯಾರ ನಂಬೇಡ್ರು ತಮ್ಮ, ನಂಬಿಸಿ ಕೈ ಕೊಡ್ತಾರ.
ಇದೇ ಬಂದದ್ರಿ.
ಆದ್ರ ನನ್ನ ಮೋನಿಕಾ ಹಂಗಲ್ಲ, ನನಗ ಮೋಸ ಮಾಡಂಗಿಲ್ಲ. ಮೋನಿಕಾಳ ಫೋನ್ ಬಂತಲ್ಲ.
ಎತ್ತು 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 ಕೊಟ್ಟಾಗಂಗೈತಿ ಎತ್ತು.
ಹಲೋ ಮೋನಿಕಾ, ಆರಾಮಿದ್ದೀಯಾ ಮೋನಿಕಾ? ನಿನಗೆ ಎಲ್ಲಿದ್ದಿ? ಇಲ್ಲಿ ಎಲ್ಲಾರು ಕೇಳಕತ್ತಾರ, ಲಗುನ ಬಾ.
ವಜ್ರ ಜೊತೆ ಕಬಡ್ಡಿ ಆಡಕತ್ತಾಳ ಆಕಿ.
ಕಟ್ ಐತಲ್ಲ ನಾವುನ. ತಮ್ಮ, ಹುಡುಗಿಯರ ಲವ್ ಮಾಡ್ಬೇಡ್ರಿ, ಮೋಸ ಮಾಡ್ತಾರ. ನಾನು ಮೋನಿಕಾ ಹಂಗಲ್ಲ, ನನಗ ಮೋಸ ಮಾಡಂಗಿಲ್ಲ.
ಹಾ, ಮೋಸ ಮಾಡಂಗಿಲ್ಲ ಆಕಿ, ಗಿಚ್ಚ ಕೊಟ್ಟಾಗಳ ಆಕಿ, ಮೋಸ ಮಾಡಂಗಿಲ್ಲ.
ನಾನು ಮೋನಿಕಾ ಬರ್ತಾಳ, ಮದ್ವೆ ಆಗ್ತಾಳ.
ಪಾಪ ಮೋನಿಕಾ, ಮೋನಿಕಾ ಹಂಗ ಮಾಡಬಾರ್ದಾಗಿತ್ತಲ್ಲ.
ಹಾಲ್ರಿ ಹಾಲ, ಪವರ್ಫುಲ್ ಹಾಲ, ಜವಾರಿ ಜವಾರಿ ಹಾಲ.
ಅಯ್ಯ ನಿನ್ನ ಹಾಲ ಹುಚ್ಚ ಹಿಡಿದು ಬಂದೈತಿ ತಡಿ, ಅದ್ರದ್ದು ಮಾತಾಡೋನು.
ಇವ ಹಾಲು ಹಿಂಡಿ ಬಾಳತನ ಐತಿ, ಇವಂದು ತಾಳಲಾಗ್ಯದ.
ಅಲ್ಲ
ಅದೇ ಹಂಗ ತಾಳತದ.
ಹಸಿ ಹಾಲು ಅವನು ಮೊದಲೇ ಅವ ಬಿಡಲ್ಲ.
ಅಲ್ಲ ಪಾಪ ಮೋನಿಕಾ ಹಂಗ ಮಾಡ್ಬಾರ್ದು.
ಪಾಪ ನೋಡ ಸೂರಪ್ಪನವ್ರು ಎಂತ ಮನುಷ್ಯ ಹೆಂಗಿದ್ದ ಹೆಂಗದ.
ಹ್ಮ್ ಹಂಗ ಮಾಡ್ಬಾರ್ದಾಗಿತ್ತು.
ಆ ಮೂರು ಬಿಟ್ಟ ಮೌನಿಕನ ಬೆನ್ನ ಹತ್ತಿ ಹಂಗೆ ಹರ್ಕೊಂಡು ತಿರ್ಗಾಕತ್ತಾನ.
ಹ್ಮ್
ಆಕಿ ದಿನಕ್ಕೊಬ್ಬರುಗಳ ಚಕ್ಕಂದ ಆಡ್ಕೋತ ಹೊಂಟಾಳ.
ಹ್ಮ್ ಹಂಗ ಮಾಡ್ಬಾರ್ದಾಗಿತ್ತು ಪಾಪಕ್ಕೆ ಮೋನಿ.
ಪಾಪ ನೋಡ, ಹಿಂಗ ಆಗ್ಬಾರ್ದಿತ್ತು. ನಿಮ್ಮಂತವ್ರ ಬೆನ್ನ ಹತ್ತಿದ್ರ ಅದೇ ಹಣಿ ಬರ. ಹಿಡ್ಕೋ ತಡ್ಕೋ ರುಕೋ ಜರ ಸಬರ್ ಕರೋ.
ಏಯ್ ಯಜಮಾನ್ರಿ, ಎಲ್ಲಾರು ಎಲ್ಲಾರು ಹಿಂಗೆ ಇರ್ತಾರ?
ಹಾ, ನೀ ಬೇರೆ ಐತೇನು?
ಹೌದು, ಮತ್ತ ಐದು ಪಟ್ಟು ಸಾಮಾನ್ಯ ಇರ್ತಾರ, ಇರುದಿಲ್ಲ. ನೀ ನನ್ ಕಡೆ ಇದೆ ಅಣ್ಣ, ಇರು.
ನಿಮ್ಮಂತ ಹುಡುಗ್ಯಾರ ಬೆನ್ನ ಹತ್ತಿದ್ರ ಹುಚ್ಚರ ಹಿಡಿತೈತಿ, ಇಲ್ಲಿಗೆ ಸುಸಡರೇ ಮಾಡ್ಕೋಬೇಕಾಗತ್ತೆ. ಬಿಡು ಹೋಲಿ, ಒಂದು ಬಗೆಹರಿಸ್ತೀನಿ. ಲೇ ಮಗನ ಮುಕುಂದ, ಏನ್ ಗಂಟು ಬಿದ್ದೇಲೆ?
ಓ ಬೈಲಾಟ ಮಾಡಾಕತ್ತೇನು?
ಪಾಡಿಗಿಟ್ಟು ಹಣ್ಣ ಹತ್ತು ಮಿನಿಟ್ನಾಗ ನಾ ಜಡಿಬೇಕು ಅನ್ನೋದ್ರಾಗ ಬಂದು ನೋಡ್ರಿ, ಬಂದು ನೋಡ್ರಿ ಮಗ ಬಾವು ಬೆಕ್ಕ ಕಿಡ್ಕ್ಯಂದ ಬಂದಂಗ.
ಹತ್ತು ಹಲಲ ಸಾರಥಿ
ಲೇ ಮಗ,
ಆಕಿನ ಓಟಿ ಆಟದ, ನೀ ಬಿಡ್ಬೇಡ.
ಲೇ ಮಗನ, ಯಾರ ಇಟ್ಟಿದ ಹಣ್ಣ ಯಾವ ರೀತಿ ಪಡದ ಮಾಲೀಕ್ ಸುಮ್ಕೊಂಡಿರ್ತಾನೆ ಏನ ಮಗನ?
ಹಾ,
ಮೆಟ್ಟ ತಗೊಂಡ್ ಬಡಿತಾನ.
ಅರೆ ತನ ಹೊಡಿತಾನ ಮಗನ.
ಹಾ
ಆ ಮಗನ ಕೈಲೆ ನೀಗಲಾರ ಬಟ್ಟಿಗೆ ಗಿಡಕ್ಕೆ ಗೊಬ್ಬರ ನೀರ ನಾ ಮಾಡಿನ ಮಗನ.
ಮಗ
ಆ ಮಗನ ಕಿಸಿತನ ಆ ಹಣ್ಣು ನನಗೆ ಸೇರತಕ್ಕದ್ದು.
ಮಗನ ಬೀಜ ಗೊಬ್ಬರ ನೀ ಹಾಕರ್ ನಿನಗೇನು ಬದ ಬದನೆಕಾಯಿ ಮಗನ? ಶಶಿ ಯಾವ ನೆಟ್ಟಿರ್ತಾನ ಆ ಮಗನಿಗೆ ಹೋತಲೇ ಮಗನ.
ಶಶಿ
ನಿಂದೇನು ನಡುವ ಆಡ್ಸೋದ್ ಚಮಚ?
ಶಶಿ ನಾಟಿದ ಸೂರ್ಯ ಯಾವಪ್ಪ?
ಅಲ್ಲ, ನೀವಿಬ್ರು ಹಿಂಗ್ಯಾಕ ಹುಚ್ಚ ನಾಯಿ ಕಚ್ಚಾಡ್ದಂಗ ಕಚ್ಚಾಡಾಕತ್ತೀರಿ? ಏನಾರ ಆಗೈತ್ ನಿಮಗ?
ಹುಚ್ಚ ಹಿಡ್ದೈತಲೇ ಹುಚ್ಚ.
ನಿನ್ ತಿಂಡಿ ಹಿಡದು
ಯಾವ ಹುಚ್ಚ ಅಂದಿ ಅದು?
ಯಾವ್ದ?
ನಿನ್ನ ಪ್ರೀತಿಯ ಹುಚ್ಚಲೇ.
ಲೇ ಮದರಂಗಿ, ನಾ ಮದ್ವಿ ಆದ್ರ ನಿನ್ನನ್ನ ಅಂತ ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿನಿ.
ನ ಆ ಹಾ ಏನ್ ಮಾಡ್ಕೊಂಡಿ?
ರಿಸರ್ವೇಶನ್
ಬಾರಿ ಮಾಡ್ಕೊಂಡಿ. ಹಾ, ನೀ ಏನ್ ಮಾಡ್ಕೊಂಡಿ?
ಲೇ ಮದ್ರಂಗಿ, ನನ್ನ ಜೀವನದಾಗ ಮದುವೆ ಅಂತ ಆದ್ರ ನಿನ್ನ ಗುಡಾನೆ ಅಂತ ಬುಕ್ ಮಾಡಿ ಇಟ್ಟಿನಿ.
ಹಾ ಹ್ಮ್
ಆರು ತಿಂಗಳಾಯ್ತು ಬುಕ್ ಮಾಡಿನಲೇ.
ಆಯ್ತಾ? ಇಲ್ಲ, ನಮ್ಮಪ್ಪ ನಿಮ್ಮಿಬ್ಬರನ್ನ ಕೊಟ್ಟು ಮದ್ವಿ ಮಾಡುದಿಲ್ಲ, ದೊಡ್ಡ ಡಾಕ್ಟರ್ನ ಕೊಟ್ಟು ಮದ್ವಿ, ದೊಡ್ಡ ಡಾಕ್ಟರ್ ಡಾಕ್ಟರ್ನ ಕೊಟ್ಟು ಮದ್ವಿ ಮಾಡ್ತೀನಿ ಅಂತ ಹೇಳಣ.
ಬದನಿ ಮತ್ತಾರಿಗೆ ಆ ದೊಡ್ಡ ಡಾಕ್ಟರ್ ನಿನಗೇನ್ ನೋಡ್ತಾನ ಬದನಿಕಾಯಿ?
ಯಾಕ?
ಅವನಿಗೆ ದಿನ ನೂರ ಎಂಟು ಪೇಷಂಟ್ ನೋಡೋದಾಗ ಆ ಮಗನಿಗೆ ರೋಗ ಹತ್ತಿರ್ತೈತಲೆ, ಅವ ಹೆಂಗ ನಿನ್ನ ಕೇರ್ ಮಾಡ್ತಾನ?
ಲೇ ಮದ್ರಂಗಿ, ಸಿಕ್ಕಾಪಟ್ಟಿ ಬುದ್ಧಿ, ಸಿಕ್ಕಾಪಟ್ಟಿ ದುಡ್ಡು ಖರ್ಚು ಮಾಡಿ ದೊಡ್ಡ ಹಾಸ್ಪಿಟ್ಲ್ ಕಟ್ಟಿಸಿ ದುಡ್ಡು ಕಳಿಸ್ಬೇಕಂತ ದುಡ್ಡಿನ ಮೇಲೆ ಯಾಮೋ ಇರ್ತದಲೇ, ನಿನಗ್ ಕೇರೆ ಮಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೊಂದು ನಿನಗೆ ಬೆನ್ ಹತ್ತೀವಿ ಅಂದ್ರ ಆ ನನ್ನ ಮಗ ಬೆನ್ ಹತ್ತನ, ಕೈಗೊಂದು ಕಾಲಿಗೊಂದು. ಅವನಿಗೆ ನಿನ್ನಂತ ನೂರ ಎಂಟು ನರ್ಸ್ಗಳಿರ್ತಾವ, ಅವ ಹೆಂಗ ನಿನಗ್ ಕೇರ್ ಮಾಡ್ತಾನ?
ಸಿಕ್ ಸಿಕ್ಕಂಗೆ ಕೂತಾವ್ರಿ ಕೂಳಿ ಗತಿಲ್ದ ಹೆಣ್ಣ, ಈಕಿಗೆ ನೋಡ್ಬೇಕವ.
ಅಂದ್ರಿ ಅಂದ್ರ ಹಂಗಾದ್ರ ಅವ ನೋಡಂಗಿಲ್ಲ, ಅವ ಬಿಸಿ ಇರ್ತಾನ. ಅಂದ್ರ ಕೆಲ್ಸ ಬಗ್ಸಿ ಬಿಟ್ ನಾನ್.
ಏನ್ರಪ್ಪ ನನ್ನ ಮುಂದ ಮತ್ತ ಹಿಂದ ಹುಟ್ಟಿದ ವೈರಿಗಳ ನನ್ನ ಮಗಳದ ಹಿಡ್ಕೊಂಡು ತಿಕ್ಕಾಕತ್ತಿರಲ್ಲ ಯಾಕ?
ಸಿಕ್ಕೇ ಕೂಡಲಾಗ್ಯಾಳ ಯಪ್ಪ, ಇನ್ನ ಬಂದ್ ನಿಂತಿದ್ದೆವು.
ಏನು ಏನು
ತಲಿ ತಲಿ
ಅವನಿಲ್ಲ ಹೇಳಿ ಕೌನ್ಸ್ನಾಗ ಇಟ್ಬೇಡ, ಮುಂದ ಅದಕ್ಕ ಕೂತಾರ ತುಂಬಾಕ ಅವ್ರು. ಹಂಗ ಕೌನ್ಸ್ನಾಗ ಇಡಬೇಡ, ನೀವೆಲ್ಲ ಕೌನ್ಸ್ನಾಗ ಇಟ್ಟು ಮಾತಾಡ್ಬೇಡ.
ನೋಡ್ರಿ ಚಾರ್ಲಿ ಮಾವರ, ನಿಮ್ಮ ಹೆಣ್ಣ ಮದ್ವಿ ಆದ್ರ ನಾನಾ ಅಂತ ಫಿಕ್ಸ್ ಆಗೈತ್ ನೋಡ್ರಿ. ನೋಡ್ರಿ ಒಂದ್ ಸಾರಿ ಹೆಣ್ಣು ಕೊಟ್ ನೋಡ್ರಿ, ಹೂ ಹೂ ಸಾಕದಂಗ ಸಾಕ್ತೀನ್ರಿ.
ಸಾಕಾಕಕ್ಕೆ ನಾನು ನಾಯಿ ಅಂತ ತಿಳಿದ ಮಗನ.
ಹಂಗಂದ್ರ ಚಂದಾಗಿ ಇಟ್ಕೊಂತೀನಿ ಅಂದ.
ಯವ್ವ ಮಗಳ, ಏನೋ ಇಟ್ಕೋತೀನಿ ಸಾಕ್ತೀನಿ ಅಲ್ಲ ಖಬರ್ಗಡಿ ಒಕ್ಕಲ್ತನ ಮಾಡೋ ಮುಕುಂದ ನಿನಗ ಮಾತ್ರ ನನ್ನ ಮಗಳನ್ನ ಕೊಡ.
ಮಾವರ, ಆ ಮಂಗ್ಯಾನ ಮಗನಿಗೆ ಏನು ಕೊಡ್ತೀವೋ, ಇಲ್ಲಿ ಗಂಭೀರ ಗಡಿ ನಾ ಇದ್ದೀನಿ,
ಯವ್ವ ಒಲ್ಲೆ ಕೂದ್ಲ ಮಾರ್ತಾನ ಒಲ್ಲೆ.
ಪಕ್ಕಾ ಕಿವಿ ಕೊಟ್ಟು ಕೇಳು. ನನ್ನ ಜೀವನದಾಗ ಮದುವೆ ಅಂತಾದ್ರ ಈ ಹೆಣ್ಣತ ಡಿಸೈಡ್ ಮಾಡಿ ಮೂರು ತಿಂಗಳ ಮ್ಯಾಗಾಯ್ತು, ನಾ ಅಂತೂ ಬಿಡಾಕ ಸಾಧ್ಯನೇ ಇಲ್ಲ. ಜೇರ ಕೊಟ್ಟೆ ತಿಡ್ಕೋ, ರಾಣಿ ರಾಣಿ ಇಟ್ಟಂಗಿಡ್ತೀನಿ, ಮನೆಗೆ ಬಂದು ನೋಡಿ ಹೋಗು.
ಅಲ್ಲೋ ಅಲ್ಲೋ ಮಗನ, ಮುಂಜಾನೆ ಎದ್ದ ಕೂಡಲೇ ಕೂದಲವೇನ್ರಿ ಕೂದಲ, ಕೂದಲವೇನ್ರಿ ಕೂದಲ ಅಂತ ಅನ್ಕೋತ ತಿರುಗಾಡೋ ಬಟ್ಟಿ ನಾವು ದೊಡ್ಡ ಟಾಟಾ ಬಿರ್ಲಾನ ಬಿಸ್ನೆಸ್ ತರ ಪೋಸ್ ಕೊಡ್ತಾನ ನೋಡು ನೋಡು ಮಂಜ ನಮಗ.
ಏನಿಲ್ಲಪ್ಪ, ನಾಳೆ ಏನ್ ಮಾಡ್ತಾನ ಗೊತ್ತಿಲ್ಲ, ಚೆನ್ನಾಗ್ ಲಗ್ನ ಆಗ್ತಾನ, ಎಲ್ಲೆಲ್ಲೆಲ್ಲೆಲ್ಲಿ ಕೂದ್ಲ ಹಾರ್ಕೊಂಡ್ ಬಂದಿರ್ತಾನ, ನನಗ್ ಕೂಡ್ ಕಟ್ಲಕ್ ಹಚ್ಚ ಬಿಡ್ತಾನ ಮನ್ಯಾಗ. ವಲ್ಲನ
ಅದು ಮಾಡೇಬೇಕು, ಉದ್ಯೋಗ ಅದು.
ಒಲ್ಲೆ ಅದಕ್ಕ ನಿನಗ ಆಗುದಿಲ್ಲ.
ನಾ ಕೊಡಂಗೆ ಇಲ್ಲ.
ಚಾರ್ಲಿ ಅವರ, ಏನಾದರೂ ನಮ್ಮ ಬಿಸ್ನೆಸ್ ರೀ, ಟ್ಯಾಕ್ಸ್ ಕಟ್ಟಂಗಿಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜು ಇಲ್ಲ, ಬಾಡಿಗೆನೂ ಕೊಡಂಗಿಲ್ಲ, ಆಳುಗಳ ಖರ್ಚಿಲ್ಲ, ಸೆಕ್ಯೂರಿಟಿ ಅಂತೂ ಹರಕತ್ತಾಗಿಲ್ಲ. ಏನಿದ್ರು ರೋಕಡಿ ಹರಿದ ಹನ್ನೆರಡ, ಈಕಿಂದ ಹದಿಮೂರೇ.
ಅಲ್ರೋ ಮಂಜನ ಮಕ್ಕಳ, ನನ್ನ ಮಗಳಂತೂ ನಿಮ್ಮಿಬ್ಬರಿಗೆ ಬೆಗ್ಗರ್ಗಳಿಗೆ ಕೊಡಂಗೆ ಇಲ್ಲ.
ಮತ್ ಏನ್ ಮಾಡ್ತೀವೋ ಮಾವ?
ಯವ್ವ ಮಗಳ, ಯಾವ್ದು ಕೂಡ್ಲೆ ಹಿಡ್ಕೊಂಡೇ ನಿಂತಿಯಲ್ಲ ಯಾಕ?
ಯಪ್ಪ, ನಾ ಮುಂಜಾನೆ ಎದ್ದಿದ್ದಕ್ಕ ಹೊಂಟಿದ್ನ, ಇವ್ರಿಬ್ರು ಭೇಟಿ.
ಅಲ್ವಾ, ಮನಿ ಮುಂದ ಮೂರು ದಿಕ್ಕಿಗೆ ಒಂದೊಂದು ಸಂಡಸ್ ರೂಮ್ ಕಟ್ಟಿ ಅದನ್ನ ಬಿಡ್ತಿ, ತಾಸಿಗೊಮ್ಮೆ ಹಿಡ್ಕೊಂಡೇ ಬರ್ತೀಯಲ್ಲ ಯಾಕ?
Two in one.
ಅಂದ್ರ ಸಂಡಸ್ ಜೊತೆ ವಾಕಿಂಗ್ ಹೋತನೇನು?
ವಾಕಿಂಗ್ ಆಗತ್ತ, ಮೇಕಿಂಗ್ ಆಗತ್ತ.
ಹ್ಮ್ ಅಲ್ಲೇ ಸಿಕ್ರ ಒಂಜರ ದೀಪಾನ ಬೀಳಿ ಆತದೇನು?
ಹ್ಮ್ ಆಗತ್ತ.
ನಡಿಯ ನಾವು ನಡಿ, ನೀ ಎದಕ್ಕೆ ಬರ್ತಿ ಅನ್ನೋದು ನನಗೆ ಗೊತ್ತದ.
ಏ ಗೊತ್ತಿದ್ರು ಸುಮ್ಮನೆ ನಿಂತಿಯಲ್ಲ ಮಾರಾಯ.
ನಾವು ಅವಸರದ ಹೊಟ್ಟಿದ್ದ, ನಾ ಏನ್ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ. ಎರಡು ದಿನದ ಮಾಡಿ ಮುಗಿಸ್ತೀನಿ ನಡಿ.
ಮತ್ತ ಇವ್ರಿಬ್ರು
ಇವ್ರ ಇದಕ್ಕೊಂದಕ್ಕ ಗುಡ್ಡಕ್ಕ, ಇದಕ್ಕೊಂದಕ್ಕ ಹಳ್ಳಕ್ಕ,
ಎದಕ್ಕ
ಸರಿಗೆ ಹಿಡ್ಕೊಂಡು ಸಂಡಸ್ಕ.
ಏ ಮಾಮ, ನೀ ಹಿಂಗ ಮಾತಾಡಿದೆ ಅಂದ್ರ ಈಕಿನ ಮದುವೆ ನಾನಾ ಆಗಾವ.
ಮಾವ? ಇಲ್ಲಿ ನಾ ಹೇಳ್ತೀನಿ ಕೇಳ. ಮಾವ, ನಿನ್ನ ಮಗಳ ತಲೇನೈತಿ ಏನೈತಿ ಅಂತದೇನೈತಿ? ಮಾವ, ನಿನ್ನ ಮಗಳ ತಲೇನೈತಿ ಏನೈತಿ ಅಂತದೇನೈತಿ?
ನನ್ನ ಮಗಳ ತಲೆ ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಹಳಿಯ
ಆ ಪದಕ ನಮಗೀಗ ಬೇಕಾಗೈತಿ ಬೇಕಾಗೈತಿ, ಹೊತ್ತೊಂದ ಬೇಕಾಗೈತಿ.
ಆ ಪದಕ ನಾನು ಕೊಡುದಿಲ್ಲ ಕೊಡುದಿಲ್ಲ ನಿಮಗ ಕೊಡುದಿಲ್ಲ.
ಕೊಡೋದಿಲ್ಲ ಅಂದ್ರ ನಾ ಬಿಡೋದಿಲ್ಲ ಬಿಡೋದಿಲ್ಲ ಮಾವ ಬಿಡೋದಿಲ್ಲ.
ಕೊಡುದಿಲ್ಲ ನಾನು ಕೊಡುದಿಲ್ಲ
ಬಿಡೋದಿಲ್ಲ ನಾ ಬಿಡೋದಿಲ್ಲ.
ಕೊಡುದಿಲ್ಲ ಅಂದ್ರ ನಾ ಕೊಡುದಿಲ್ಲ.
ನಾವು ಬಿಡೋದಿಲ್ಲ ಅಂದ್ರ ಬಿಡೋದಿಲ್ಲ.
ಇಲ್ಲ ಅಂದ್ರ ನಾವು ಬಿಡೋದು.
ನಾವು ಬ್ಯಾಚ್ ಬರ್ತಾನೆ ಇದೇ ಮಾಡ್ಬೇಕಿತ್ತೀರ? ಅರೆ ನೀನು ನಡಿ.
ಲೇ ಮದ್ರಂಗಿ, ಎಂದ ರಾತ್ರಿ ನಿಂದ ಒಡೆದ ಕೂಡ ಎತ್ತಿ ಜಡಿಲಿಲ್ಲ ಈ ಇಂಡಿ ತಾಲೂಕ ಗಂಡುಗೊಳಸರು ಹುಲಿನೇನ ಮಗಳ.
ಲೇ ಮದ್ರಂಗಿ,
ನನಗೆ ಎದ್ರದು ಟೆನ್ಷನ್ ಇಲ್ಲ, ಅವ ಎಲ್ಲರೂ ಹೊಡ್ಕೋತ ನನ್ನ ಬಿ ಪಿ ರೈಸ್ ಅನ್ನಕತ್
ನೀ ಎಲ್ಲಿ ಹೊಡ್ಕೊಳ್ಳಲ್ಲ, ಅದ್ರ ಅದ್ರ ಪೂರ್ತಿ ಪೂರ ಪಚ್ಚಿನಿ ಮಾಡಿಟ್ಟಿನಿ.
ಅದ ಅನ್ನಾಕತ್ತೀನಿ.
ಲೇ ಮದ್ರಂಗಿ,
ಅಪ್ಪ, ನಾ ಮದ್ವಿ ಅಂತ ನಾ ಮದ್ವಿ ಅಂತ ಆದ್ರ ಅವ್ರಿಬ್ಬರು
ಏ ನಿನ್ನವನ ಇವರಿಬ್ಬರಿಗೆ
ದ್ರೌಪದಿ ಐದು ಮಂದಿ.
ಇಬ್ಬರು ಮಂದಿಗೆ ಆಗಾರ್ದಾಗ ದೊಡ್ಡದೈತಿ ನಾನು.
ಕೆಟ್ರ ಕೆಲಸ ಮಾಮ ಇದು.
ಎಲ್ಲರಿಗೂ ತಿಳಿತಿಲ್ಲ, ರಾತ್ರಿ ಪೂರ ನಾವೆಟ್ಟು ಬರಿಗೆಟ್ಟಿದೆ, ಈಗ ಹೆಂಗ ಸೆಟ್ ಬರಿಗೆಟ್ಟದ ಈಗ ಹೊತ್ತು ಹೊಂಟಂತೇಳಿ.
ಯಾಕಂದ್ರ ಇನ್ನೊಂದ್ ಐದ್ ನಿಮಿಷ ನಾ ಊರಿಗೆ ಹೋಗ್ತೀನಲ್ಲ ಅದಕ್ಕ.
ಹಾ ಹಾ ಅಲ್ಲಿ ತನ ರಿಜಿಸ್ಟರ್ ಆಗಲ್ಲ
ನಾವ್
ಇದೇ ನಾನು ಹೇಳ್ಬೇಕಂದಿದ್ದ.
ನಮ್ಮದು.
ಆಯ್ತು, ಇನ್ನೊಂದ್ ಎರಡು ಒಂದು ತಾಸನಾಗ ಹೋಗ್ತಾಳ. ಅಲ್ಲಿದಿಂದ ಏನ್ ಇಟ್ಕೋತೀರಿ, ಏನು ಸಾಕ್ತೀರೋ ಮಕ್ಕಳೇ?
ಇದ್ದಿದ್ದದಲ್ಲ ನಮ್ಮದು ಮತ್ತ ಹಳಿ ಕಾಯಕ.
ಅದೇ ಒಂದೇ ನೀವು ಪೋಸ್ಟರ್ ಫೋಟೋ ಅಟ್ಟೆ ನೋಡೋದು ನೋಡಿ.
ಹಾ
ನಡೀತ್ರಿ.
ಹೌದ್ರಿ.
ಆ
ಹಾರಿ ಹೊಂಟೈತಲ್ಲೋ ದೋಸ್ತ ನಮ್ಮ ಪಾರಿವಾಳ, ದೋಸ್ತ ನಮ್ಮ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದು ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
ಎಲ್ಲೋ ಗೆಳೆಯ
ಹಾರಿ ಹೊಂಟೈತಲ್ಲೋ ದೋಸ್ತ ನಮ್ಮ ಪಾರಿವಾಳ, ದೋಸ್ತ ನಮ್ಮ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
ಐತಲ್ಲೋ ಗೆಳೆಯ.
ನೋಡವ, ಅವ ಜಡ್ಯಾವ ಅವ್ನ ಮುಖ ನೋಡ್ಕೊರ್ ಎಷ್ಟ್ ಅವಸರಾಗ ಹೊಂಟೈತಿ ಅದಕ್ಕೆ ಮಗನ್.